ನಾ ಹೇಳಿದ್ರೆ ದಯವಿಟ್ಟು ತಪ್ಪು ತಪ್ಪು ತಿಳ್ಕೊಬೇಡ್ರಿ. ಕಳೆದ ಚುನಾವಣೆಯಲ್ಲಿ ಸುನಿಲ್ ನಾಯ್ಕರು ಸೋತಿದ್ದು ಇದೇ ವಾಟ್ಸಪ್ ಮತ್ತು ನಿಮ್ಮ ಫೇಸ್ಬುಕ್ ಅವಾಂತರಗಳಿಂದ. ಬೇರೆ ಯಾರು ಬೇಕಿರ್ಲಿಲ್ಲ ಭಟ್ಕಳದಲ್ಲಿ ಗೆಲ್ಲಿಸಲಿಕ್ಕೆ, ಭಟ್ಕಳದ ಯುವಕರೇ ಗೆಲ್ಲಿಸ್ತಿದ್ರು. ಫೇಸ್ಬುಕ್ ಮತ್ತು ವಾಟ್ಸಪ್ಗಳ ಅವಾಂತರ ಇವತ್ತು ಮಾಜಿ ಆಗಿದೆ, ಇವತ್ತು ಮಾಜಿ ಆಗಿದೆ. ಫೇಸ್ಬುಕ್ ವಾಟ್ಸಪ್ ನಲ್ಲಿ ದೊಡ್ಡ ದೊಡ್ಡ ಪೋಸ್ಟ್ಗಳನ್ನು ಬರೆಯೋದೇ ಪುರುಷಾರ್ಥ ಅಂತ ಅನ್ಕೊಂಡಿದ್ರೆ ಖಂಡಿತವಾಗಿ ನಿಮ್ಮ ಭ್ರಮೆ ಕಂಡ್ರಿ, ಹಾಳು ಮಾಡಿದಿರಿ ಭಟ್ಕಳವನ್ನ. ಇವತ್ತು ಮತ್ತೊಬ್ಬರ ಕೈನಲ್ಲಿ ಕೊಟ್ಟಿದ್ದೀರಿ. ನಿಮ್ಮ ಅವಾಂತರಗಳು ಇಲ್ಲ ಅಂತಂದ್ರೆ ಇವತ್ತು ಶಾಸಕರಾಗಿರ್ತಿದ್ರು ಸುನಿಲ್ ನಾಯ್ಕರು. ಯಾರು ಬರ್ಬೇಕಾಗಿರ್ಲಿಲ್ಲ, ನಾನು ಬರ್ಬೇಕಾಗಿರ್ಲಿಲ್ಲ, ಯಾರು ಬರ್ಬೇಕಾಗಿರ್ಲಿಲ್ಲ, ಅವರು ಶಾಸಕರಾಗಿ ಇವತ್ತು ಕೂತ್ಕೊತಿದ್ರು. ಈ ಅವಾಂತರಗಳನ್ನ ಸೃಷ್ಟಿ ಮಾಡದೇ ಇದ್ರೆ. ಅತಿ ಬುದ್ಧಿವಂತಿಕೆ, ಅತಿಯಾಗಿರ್ತಕ್ಕಂಥ ಒಂದು ರೀತಿ ಚಟ, ಚಟ, ಸೋಷಿಯಲ್ ಮೀಡಿಯಾ ಚಟ. ಈ ಚಟದ ಪರಿಣಾಮವಾಗಿ ಇವತ್ತು ಮಾಜಿಗಳಾಗಿದ್ದಾರೆ. ತುಂಬಾ ಮಂದಿ ನಮ್ಮ ಎಂ ಎಲ್ ಎಗಳು ಮಾಜಿಗಳಾಗಿರುವುದು ಇಂಥವರಿಂದಲೇ. ದಯವಿಟ್ಟು ಅಂಥವ್ರ ಬಗ್ಗೆ ಬಹುತೇಕ ಪ್ರಜ್ಞಾವಂತರಿಗೆ ಎಲ್ಲರಿಗೂ ಗೊತ್ತಿದೆ, ಪ್ರಜ್ಞಾವಂತರಿಗೆ ಎಲ್ಲರಿಗೂ ಗೊತ್ತಿದೆ ಏನೇನ್ ನಡೀತಾ ಇದೆ, ಹೇಗಾಗತ್ತೆ, ರಾಜಕಾರಣ ಏನು, ಅದರ ವ್ಯಾಪ್ತಿ ಏನು ಅನ್ನುವಂಥದ್ದು ಬಹುತೇಕ ತುಂಬಾ ಜನರಿಗೆ ಗೊತ್ತಿದೆ. ಅದ್ರ ಬಗ್ಗೆ ನಾವೇನು ಹೇಳ್ಬೇಕಾಗಿಲ್ಲ. ಆದ್ರೆ ಒಂದು ಅಂಶವನ್ನ ಗಮನದಲ್ಲಿಡಿ, ಮೇಲ್ಗಡೆ ಇರತಕ್ಕಂಥ ನಾಯಕರು ಇರ್ಬೋದು, ಕೆಳಗಡೆ ಇರತಕ್ಕಂಥ ನಾಯಕರು ಇರ್ಬೋದು, ಈ ಸಾಮಾಜಿಕ ಜಾಲತಾಣದ ಚಟದಿಂದ ಹೊರಗಡೆ ಬರದೇ ಇದ್ರೆ ಬೇಕು, ಅದು ಆರೋಗ್ಯಕರವಾಗಿರ್ಬೇಕು. ಅದು ಇಲ್ಲ ಅಂತಂದ್ರೆ ಭಟ್ಕಳದಲ್ಲಿ ಮತ್ತೆ ಯಾರೂ ಕೂಡ ಬಿಜೆಪಿಯಿಂದ ಶಾಸಕರ ಆಗೋದಿಲ್ಲ. ದೇವಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ, ಬರೆದಿಟ್ಕೊಳ್ಳಿ. ನನಗೇನು ಕಲ್ಪನೆ ಇಟ್ಕೊಂಡು ಬಂದವನಲ್ಲ ನಾನು, ಭ್ರಮೆಯಲ್ಲಿ ಇಟ್ಕೊಂಡು ಬಂದವನಲ್ಲ. ನಾನೇ ಎಂ ಪಿ ಇರಬೇಕು. ಗೆದ್ದ ಮೊದಲನೇ ದಿವಸದಿಂದನೂ ಹೇಳ್ತಾ ಇದ್ದೀನಿ, ರಾಜಕಾರಣಿಯಾಗಿ ಹುಟ್ಟಿಲ್ಲ, ರಾಜಕಾರಣಿಯಾಗಿ ಸಾಯುವುದಿಲ್ಲ ಅಂತ. ನಾನೇನ್ ಪರ್ಮನೆಂಟ್ ಆಗಿರ್ಬೇಕಂತ ಬಂದವ ಅಲ್ಲೇ ಅಲ್ಲ ಇಲ್ಲಿ. ಆದ್ರೆ ಆ ಹುಚ್ಚು ಚಟ ಇದೆಯಲ್ಲ, ಮತ್ತೊಬ್ಬರ ತೇಜೋವಧೆ ಮಾಡ್ತಕ್ಕಂಥದ್ದು, ಮತ್ತೊಬ್ಬರನ್ನ ಕೊಲೆ ಮಾಡ್ತಕ್ಕಂಥ ರಾಜಕಾರಣ ಇದೆಯಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ, ಅದರ ಪರಿಣಾಮ ಇವತ್ತು ಸುನಿಲ್ ನಾಯ್ಕರು ಇವತ್ತು ಮಾಜಿ ಆಗಿದ್ದಾರೆ. ದಯವಿಟ್ಟು ಇದರ ಅರ್ಥವನ್ನು ಮಾಡ್ಕೋಬೇಕು. ನಮಗ್ ನಾವು ಕಂಡೀಷನ್ ಹಾಕೊಂಡಿಲ್ಲ, ನಮಗ್ ನಾವು ಕಂಟ್ರೋಲ್ ಮಾಡ್ಕೊಂಡಿಲ್ಲ, ಮತ್ತು ಸರಿಯಾದಂತಹ ದಾರಿಯಲ್ಲಿ ಏನೋ ನಡೆದಿದೆ ಆಗಿದೆ, ಪುನಃ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು. ಇದೊಂದು ದೊಡ್ಡ ಚುನಾವಣೆ, ಆದದ್ದನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಇವತ್ತು ಹೋಗ್ಬೇಕು. ಮುಂದಿನ ಚುನಾವಣೆಗೆ ಇದನ್ನ ಒಂದು ಮೈಲಿಗಲ್ಲು ಅಂತ ಭಾವಿಸ್ಬೇಕು, ಎದ್ ನಿಂತ್ಕೋಬೇಕು, ವಾಪಸ್ ಮತ್ತೆ ಎದ್ ನಿಂತ್ಕೋಬೇಕು. ಈ ಕೆಲಸ ನಾವು ಮಾಡಿದ್ರೆ ಮಾತ್ರ ಭಟ್ಕಳದಲ್ಲಿ ಬಿಜೆಪಿ ಭವಿಷ್ಯ ಇದೆ ಕಣ್ರಿ. ಅದಿಲ್ಲ ಅಂತಂದ್ರೆ ಕಪ್ಪೆ ತುಲಾ ತುಲಾಭಾರ ಆಗತ್ತೆ. ಭಟ್ಕಳದ ಇವತ್ತಿನ ರಾಜಕಾರಣದ ಪರಿಸ್ಥಿತಿ ಕಪ್ಪೆಯ ತುಲಾಭಾರ ಆಗತ್ತೆ. ಯಾರಾದ್ರೂ ಒಬ್ರು ಮುಂದೆ ಹೋದ್ರು ಅಂತಂದ್ರೆ ಹತ್ತು ಮಂದಿ ಕಾಲು ಹಿಡಿದು ಜಗ್ಗುದು, ಅವ ಎಂತವನ, ಅವ ಎಂತ ಕಡ್ದಿದ್ದ ಹಣೆ ಬರ, ನಿನ್ನೆ ಮೊನ್ನೆ ಇಲ್ಲಿ ಕಸ ಗುಡಿಸ್ತಾ ಇದ್ದ, ಇವತ್ತು ದೊಡ್ಡ ಎಂ ಎಲ್ ಎ ಕ್ಯಾಂಡಿಡೇಟ್ ಅಂತ ಅವನು. ಇದೇ ತರ ಮಾತಾಡೋ ಸ್ಟೈಲ್ ಇದೆಯಲ್ಲ, ನನಗೇನಾಗ್ಬೇಕಾಗಿಲ್ಲ, ನನ್ನ ವಯಸ್ಸಿನ ಬಹುತೇಕ ಅರ್ಧಕ್ಕಿಂತಲೂ ಜಾಸ್ತಿ ಭಾಗ ಮುಗಿದೋಗಿದೆ. ಆರು ಸರಿ ಎಂ ಪಿ ಮಾಡಿದ್ರಿ, ಮತ್ತೇನ್ರಿ ಬೇಕು? ಇನ್ ಏನ್ರಿ ನಾನ್ ನಿರೀಕ್ಷೆ ಮಾಡ್ಲಿ, ಇನ್ ಏನ್ರಿ ಕೇಳಲಿ? ಅನಿವಾರ್ಯತೆಯಿಂದ ಇವತ್ತು ನಾವು ಬಂದು ಇಲ್ಲಿ ಚುನಾವಣೆಗೆ ನಿಂತ್ಕೋಬೇಕಾಗಿದೆ. ಖಂಡಿತವಾಗಿ ಹೇಳಿದ್ದೇನೆ, ಸುನಿಲ್ ನಾಯಕರಿಗಂತೂ ಬಹುತೇಕ ತುಂಬಾ ಸಲ ಬೇಸರ ಆಗಿತ್ತು. ದೀಪಕಣ್ಣ, ಸುನಿಲ್ ನಾಯಕರು, ಬಹುತೇಕ ನಮ್ಮ ಕಾರ್ಯಕರ್ತರು ಎಷ್ಟೋ ಮಂದಿ ಭಟ್ಕಳದವ್ರು ಬಂದಿದ್ರು, ಎಲ್ಲರಿಗೂ ಬೇಸರ ಆಗಿದೆ. ಬರ್ಬೇಡ್ರಿ ರಾಜಕಾರಣಕ್ಕೆ, ನಾವು ಬರುದಿಲ್ಲ ಚುನಾವಣೆಗೆ ಅಂತ ಹೇಳಿದ್ದೆ. ನಂಗೆ ಆಗುದಿಲ್ಲ, ನನ್ನ ಹತ್ರ ಆಗುದೇನೆ ಇಲ್ಲ, ನನ್ನ ಹತ್ರ ಚುನಾವಣೆ ಮಾಡುವುದಿಲ್ಲ ನಾನು ಅಂತಾನೆ ಹೇಳಿದ್ದೆ ಅಲ್ವಾ? ಅದೇನೋ ಮತ್ ವಾಪಸ್ ತಿರುಗಿ ವಾಪಸ್ ಗಾಡಿ ಹೊರಟಿದೆ, ಯೂ ಟರ್ನ್ ತಗೊಂಡು ಹೊರಟಿದೆ. ಯಾರಾದ್ರೂ ಉತ್ತರ ಕುಮಾರರು ಮತ್ತೆ ಚುನಾವಣೆಗೆ ನಿಲ್ಲುವಂತವ್ರು ಇದ್ರೆ ಖಂಡಿತವಾಗಿ ಬರ್ಲಿಕ್ಕೆ ಅಡ್ಡಿಲ್ಲ, ಖಂಡಿತ ಬಿಟ್ಕೊಡ್ಲಿಕ್ಕೆ ನಾನಂತೂ ರೆಡಿ ಇದ್ದೀನಿ. ಯಾರಾದ್ರೂ ಉತ್ತರ ಕುಮಾರರಿದ್ರೆ ಹೇಳ್ರಿ. ಅಷ್ಟು ಸುಲಭದಲ್ಲ ರಾಜಕಾರಣ, ಅಷ್ಟು ಸುಲಭದಲ್ಲಿಲ್ಲ ರಾಜಕಾರಣ. ಎಲ್ಲರೂ ರಾಜಕಾರಣ ಮಾಡ್ಬಿಡ್ತಿದ್ರು, ಸೊ ರಾಜಕಾರಣ ಅಷ್ಟು ಸುಲಭ ಅಂತ ಆಗಿದ್ದಿದ್ರೆ. ಈ ಕ್ಷೇತ್ರದ ಅರಿವೇ ಇಲ್ಲದೆ ಇರತಕ್ಕಂಥ ಜನ ಇವತ್ತು ಪಾರ್ಲಿಮೆಂಟಿನ ಬಗ್ಗೆ ಚರ್ಚೆ ಮಾಡ್ತಾರೆ, ಪಾರ್ಲಿಮೆಂಟಿನ ಬಗ್ಗೆ ಚರ್ಚೆ ಮಾಡ್ತಾರೆ. ಈ ಕ್ಷೇತ್ರದ ಅರಿವೇ ಇಲ್ಲ, ಕಿತ್ತೂರು ಖಾನಾಪುರ ಎಲ್ಲಿದೆ ಅಂತ ಗೊತ್ತಿಲ್ಲ, ಮ್ಯಾಪ್ನಲ್ಲಿ ತೋರಿಸು ಅಂತಂದ್ರೂ ತೋರಿಸ್ಲಿಕ್ಕೆ ಬರುದಿಲ್ಲ. ಅಂಥವರೆಲ್ಲ ಇವತ್ತು ರಾಜಕಾರಣದ ಬಗ್ಗೆ ಮಾತಾಡ್ತಾರೆ. ಯಾರಾದ್ರೂ ತುಂಬಾ ಸಶಕ್ತ ವೀರ ಯುವಕರಿದ್ರೆ ಖಂಡಿತವಾಗಿ ಬನ್ನಿ, ಇವತ್ತೇ ಈ ಕುರ್ಚಿಯನ್ನ ಮುಂದಿಟ್ಟು ಹೋಗ್ತೀನಿ, ಇಲ್ಲೇ ಇಟ್ಟು ಹೋಗ್ತೀನಿ. ಯಾರಾದ್ರೂ ಬಂದು ಕೂತ್ಕೊಳ್ಳಿ, ದಮ್ ಇದ್ದವ್ರು ಬಂದು ಕೂತ್ಕೊಳ್ಳಿ. ಸ್ವಾಮಿ, ಚುನಾವಣೆಯನ್ನ ಗೆಲ್ಬೇಕು ನಾವು, ಚುನಾವಣೆಯನ್ನ ಗೆಲ್ಬೇಕು. ಆಷಾಢಭೂತಿತನದಿಂದ ಚುನಾವಣೆಯನ್ನು ಗೆಲ್ಲಿಕ್ಕೆ ಆಗುದಿಲ್ಲ. ಚುನಾವಣೆ ಇದೊಂದು ನಿಜವಾದಂತಹ ಅರ್ಥದಲ್ಲಿ ಯುದ್ಧ, ಇದು ಡೆಮೊಕ್ರೆಟಿಕ್ ವಾರ್. ಒಂದೊಂದು ವೋಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಒಂದೊಂದು ವೋಟ್ ಕೂಡ ಇಂಪಾರ್ಟೆಂಟ್ ಆಗತ್ತೆ. ಇಲ್ಲಿ ಯಾವನೋ ಒಬ್ಬರನ್ನು ನೋಡ್ಕೊಂಡು ಅವನ ಹತ್ರ ಎಷ್ಟು ಓಟ್ ಇದೆಯಾ, ರವಿ ಅವನ ಹತ್ರ ಎಷ್ಟು ಓಟ್ ಇದೆ, ಅವ ಎಂತ ಮಾಡುವ, ಈ ಅಕ್ಕನ ಹತ್ರ ಎಷ್ಟು ಓಟ್ ಇದೆ, ಇದೇನ್ ಹಾತಿದೆಯಲ್ಲ, ಒಂದೊಂದೇ ಒಂದೊಂದೇ ಓಟುಗಳು ಕಟ್ಟಾಗ್ತವೆ, ಒಂದೊಂದೇ ಒಂದೊಂದೇ ಓಟುಗಳು ಕಟ್ಟಾಗ್ತವೆ. ನಾನು ಸೋಲ್ಲಿಕ್ಕೆ ಜಾಸ್ತಿ ಓಟ್ ಬೇಕಿಲ್ಲ ಕಣ್ರಿ, ಒಂದೇ ಓಟ್ ಸಾಕು. ನಾನು ಸೋಲ್ಲಿಕ್ಕೆ ಒಂದೇ ಓಟ್ ಸಾಕು. ಈ ಉಡಾಫೆಯ ಮಾತಿದೆಯಲ್ಲ, ಅವನ ಹತ್ರ ಎಷ್ಟು ಓಟಿದೆ, ಅವ ಎಂತ ಮಾಡುವ, ಅವ ಎಂತ ಕಡಿತ, ಈ ಉಡಾಫೆಯ ಮಾತುಗಳೇ ನಮ್ಮನ್ನ ಸೋಲಿಸ್ಲಿಕ್ಕೆ ಕಾರಣ ಆಗ್ತವೆ. ಮತ್ತೆ ಈ ತರ ಸ್ವಭಾವ ಇದ್ದವ್ರು ಖಂಡಿತವಾಗಿ ಗೆಲ್ಲುವುದಿಲ್ಲ ಚುನಾವಣೆಯಲ್ಲಿ. ಟೂಟೆ ದಿಲ್ ಸೆ ಕೋಯಿ ಖಡಾ ನಹಿ ಹೋತಾ, ಛೋಟೆ ದಿಲ್ ಸೆ ಕೋಯಿ ಬಡಾ ನಹಿ ಹೋತಾ. ಸಣ್ಣ ಮನಸ್ಸಿನ ವ್ಯಕ್ತಿಗಳು ಯಾವತ್ತೂ ದೊಡ್ಡವರಾಗ್ಲಿಕ್ಕೆ ಆಗೋದಿಲ್ಲ, ತುಂಡಾದ ಮನಸ್ಸಿನ ವ್ಯಕ್ತಿಗಳು ಎದ್ದು ನಿಂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಟಲ್ಜಿ ಅವರು ಹೇಳಿದ್ರು.
ದಯವಿಟ್ಟು ಇನ್ನಾದರೂ ಮುಂದಿನ ಈ ಚುನಾವಣೆಯನ್ನ ಒಂದು ಮೆಟ್ಟಿಲನ್ನಾಗಿ ಸ್ವೀಕರಿಸಿ, ಮೆಟ್ಟಿಲನ್ನಾಗಿ ಸ್ವೀಕರಿಸಿ. ಮುಂದಿನ ಅಸೆಂಬ್ಲಿ ಬಿಜೆಪಿ ಗೆಲ್ಲಬೇಕಿಲ್ಲಿ, ಮುಂದಿನ ಅಸೆಂಬ್ಲಿ ಬಿಜೆಪಿ ಗೆಲ್ಲಬೇಕು. ಇದಕ್ಕೆ ಬೇಕಾಗಿರೋ ಫೌಂಡೇಶನ್ ಸ್ಟೋನ್ ಈ ಚುನಾವಣೆಯಿಂದಲೇ ಹಾಕೊಂಡು ಹೋಗ್ಬೇಕು. ನಾವೇನ್ ಪರ್ಮನೆಂಟ್ ಅಲ್ಲ, ಗೊತ್ತಿರಲಿ, ಹಂಡ್ರೆಡ್ ಪರ್ಸೆಂಟ್. ಮೊದಲೇ ಹೇಳಿದ್ದೆ, ಈಗಲೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದೇವಸ್ಥಾನದಲ್ಲೇ ಹೇಳ್ತಾ ಇದ್ದೀನಿ ನಾನು, ರಾಜಕಾರಣಿಯಾಗಿ ಹುಟ್ಟಿಲ್ಲ, ರಾಜಕಾರಣಿಯಾಗಿ ಸಾಯುವುದಿಲ್ಲ. ಈ ರಾಜಕಾರಣದ ಅನಿವಾರ್ಯತೆಯೂ ನಮಗಿಲ್ಲ.
ನಮ್ಮ ಆರ್ಕೆ ಟಿವಿ ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.